Hi friends, welcome back to my channel. ಈ ವಿಡಿಯೋ ನೋಡ್ತಾ ಇರೋರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಆಧ್ಯಾತ್ಮ ಸತ್ಯ ಶೋಧನೆ. ಸಿದ್ಧಾರ್ಥನು ಮರವೊಂದರ ಕೆಳಗೆ ಕುಳಿತು ತನ್ನ ಗತ ಜೀವನವನ್ನು ಒಮ್ಮೆ ಅವಲೋಕಿಸಿದನು. ಮುಂಜಾನೆ ಸೂರ್ಯೋದಯದೊಂದಿಗೆ ಆತನ ಜೀವಿತದಲ್ಲಿ ಹೊಸ ದಿನವೊಂದನ್ನು ಹೊಸತನದ ಹುಡುಕಾಟಕ್ಕೆ ಆಹ್ವಾನಿಸುವಂತೆ ಬಿಚ್ಚಿಕೊಂಡಿತು. ಹಕ್ಕಿಗಳು ಚಿಲಿಪಿಲಿಗುಡುತ್ತಾ ಆಹಾರಾನ್ವೇಷಣೆಗೆ ದಿಕ್ಕು ದಿಕ್ಕುಗಳಿಗೂ ಹಾರಿ ಹೋದವು. ಅವು ಒಂದು ಕ್ಷಣವನ್ನೂ ವ್ಯರ್ಥ ಮಾಡುವಂತಿಲ್ಲ. ಸಿದ್ಧಾರ್ಥ ಸೂರ್ಯ ರಶ್ಮಿಗಳ ಸ್ಪರ್ಶದಿಂದ ಇರುಳಿನ ಕವಳದ ಹೊದಿಕೆಯನ್ನು ಕಳಚಿ ಹಂತ ಹಂತವಾಗಿ ತನ್ನ ಬಹುವರ್ಣ ವೈಭವವನ್ನು ಪ್ರದರ್ಶಿಸುತ್ತಾ ಕಂಗೊಳಿಸುವ ಪ್ರಕೃತಿ ವರದಾನವಾದ ಅರಣ್ಯದಲ್ಲೊಂದು ಭಾಗವಾಗಿ ನಡೆಯುತ್ತಿದ್ದನು. ತೊಯ್ದ ಮಣ್ಣಿನ ಕಂಪು ಅರಮನೆಯ ಸುಗಂಧ ದ್ರವ್ಯಗಳ ಪರಿಮಳಕ್ಕಿಂತಲೂ ಅಪ್ಯಾಯಮಾನವಾಗಿದ್ದಿತು. ಗಂಟೆಗಳ ಕಾಲ ನಡೆದು ಅವನು ಮಗಧ ರಾಜ್ಯದ ಗಡಿಯನ್ನು ಪ್ರವೇಶಿಸಿದನು. ನೆರೆ ರಾಜ್ಯದ ಉತ್ತರಾಧಿಕಾರಿಯ ಪ್ರವೇಶ ಶತ್ರು ರಾಜ್ಯದಲ್ಲಿ ಅಪಾಯವನ್ನೂ ಮಿತ್ರ ರಾಜ್ಯದಲ್ಲಿ ಆತಿಥ್ಯವನ್ನೂ ಒಡ್ಡುತ್ತದೆ. ಸಿದ್ಧಾರ್ಥನೀಗ ರಾಜಕುಮಾರನಲ್ಲ. ಆಧ್ಯಾತ್ಮ ಸತ್ಯ ಶೋಧನೆಗೆ ಹೊರಟ ಅವನಿಗೆ ಯಾವುದೇ ಗಡಿರೇಖೆಗಳಿಲ್ಲ. ಸಿದ್ಧಾರ್ಥನಿಗೆ ಬೆಟ್ಟಗಳ ಸಾಲು ಎದುರಾಯಿತು. ಅದರಲ್ಲಿ ಅನೇಕ ಗುಹೆಗಳಿದ್ದು ಸಾಧು ಸಂತರು, ಅನ್ವೇಷಕರು ಅಲ್ಲಿ ವಾಸಿಸುತ್ತಿದ್ದರು. ಧ್ಯಾನ ತಪಸ್ಸುಗಳಲ್ಲಿ ತೊಡಗಿದ್ದ ಅವರು ಆಶ್ರಮಗಳನ್ನು, ಆಧ್ಯಾತ್ಮ ಶಾಲೆಗಳನ್ನೂ ನಡೆಸುತ್ತಿದ್ದರು. ಸಂತರಾದ ಅಲಾದ ಆಧ್ಯಾತ್ಮ ಶಾಲೆಯಲ್ಲಿ ಸಿದ್ಧಾರ್ಥನು ಧ್ಯಾನ ತಪಸ್ಸುಗಳ ಮೂಲ ಸೂತ್ರಗಳನ್ನು ಕಲಿಯಲು ಆರಂಭಿಸಿದನು. ಅರಮನೆಯ ಸುಖ ಸೌಕರ್ಯಗಳಿಗೆ ಹೊಂದಿಕೊಂಡಿದ್ದ ಸಿದ್ಧಾರ್ಥನಿಗೆ ಈ ಕಠಿಣ ದಿನಚರಿಯಿಂದಾಗಿ ಅಶಕ್ತತೆಯೂ ಅಸ್ವಾಸ್ಥ್ಯವೂ ತಲೆದೋರಿತು. ಆತ ಧೈರ್ಯಗೆಡಲಿಲ್ಲ. ತನ್ನ ಶರೀರದ ಮೇಲಿನ ವ್ಯಾಮೋಹವೇ ಆತನಿಗೆ ಇರಲಿಲ್ಲ. ಈ ಮಧ್ಯೆ ಕಪಿಲವಸ್ತುವಿನ ರಾಜಕುಮಾರನು ಅರಣ್ಯದಲ್ಲಿ ತಪೋನಿರತನಾಗಿರುವುದು ಮಗಧರ ರಾಜ ಬಿಂದುಸಾರನಿಗೆ ತಿಳಿಯಿತು. ಶುದ್ಧೋಧನನೆಂದರೆ ಆತನಿಗೆ ಅಪಾರ ಗೌರವ. ಆತನು ಸಿದ್ಧಾರ್ಥನನ್ನು ಭೇಟಿಯಾಗಲು ಅರಣ್ಯಕ್ಕೆ ಧಾವಿಸಿ ಬಂದನು. ಮರದ ಕೆಳಗೆ ಧ್ಯಾನಮಗ್ನನಾಗಿದ್ದ ಸಿದ್ಧಾರ್ಥನು ರಾಜನ ಆಗಮನವನ್ನು ತಿಳಿದು ಗೌರವದಿಂದ ನುಡಿದನು. ದೊರೆಯೇ, ನೀವೇಕೆ ನನ್ನನ್ನು ಕಾಣಲು ಈ ಕಾಡಿನಲ್ಲಿ ಅಲೆಯುವ ತೊಂದರೆ ತೆಗೆದುಕೊಂಡಿರಿ ಎಂದು ಕೇಳಿದನು. ಬಿಂದುಸಾರನು, ನೀವು ಹೀಗೆ ಸರ್ವಸ್ವವನ್ನೂ ಬಿಟ್ಟು ಕಾಡಿನಲ್ಲಿ ತಪಸ್ಸಿಗೆ ಕುಳಿತಿರುವುದನ್ನು ಕೇಳಿ ನನಗೆ ಆಘಾತವಾಗಿ, ನೀವು ರಾಜಕುಮಾರನಾಗಿ ಜನ್ಮ ಪಡೆದಿದ್ದೀರಿ. ಸಕಲ ಸುಖಗಳಲ್ಲಿ ಬೆಳೆದ ನಿಮಗೆ ಈ ಕಠಿಣ ಬದುಕು ಅಸಾಧ್ಯ.
ದಯವಿಟ್ಟು ನಿಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳಬೇಡಿ. ನನ್ನೊಂದಿಗೆ ಬನ್ನಿ. ಅರಮನೆಯಲ್ಲಿ ನಿಮಗೆ ಸಕಲ ಸೌಕರ್ಯಗಳನ್ನು ಒದಗಿಸುತ್ತೇನೆ. ಸೌಕರ್ಯಗಳನ್ನು ನನ್ನ ರಾಜ್ಯವೂ ನಿಮ್ಮದೇ ಎಂದು ಒತ್ತಾಯಿಸಿದರು. ರಾಜ ಆಹ್ವಾನವನ್ನು ಸಿದ್ಧಾರ್ಥನು ನಯವಾಗಿ ತಿರಸ್ಕರಿಸಿದನು. ರಾಜ ವೈಭವಗಳು ಸಿಂಹಾಸನವೂ ಬೇಕಾಗಿದ್ದಲ್ಲಿ ಸಿದ್ಧಾರ್ಥ ತನ್ನ ಉತ್ತರಾಧಿಕಾರವನ್ನೇ ತ್ಯಜಿಸಿ ಬರುತ್ತಿದ್ದನೇ? ರಾಜನೇ, ನಾನು ಮನುಷ್ಯರ ಅಸ್ತಿತ್ವಕ್ಕೆ ಅರ್ಥವನ್ನು ತಿಳಿಯಲು ಮತ್ತು ದೇವರು ನಮ್ಮಿಂದ ನಿರೀಕ್ಷಿಸುವುದಾದರೂ ಏನು ಎಂದು ತಿಳಿಯಬೇಕಾಗಿದೆ. ತನ್ಮೂಲಕ ಶಾಶ್ವತ ಶಾಂತಿಯನ್ನು ಪಡೆಯಬೇಕಾಗಿದೆ ಎಂದನು. ಬಿಂಬಸಾರನಿಗೆ ಸಿದ್ಧಾರ್ಥನ ಉನ್ನತ ಆಶಯಗಳು ಅರ್ಥವಾದವು. ಆತ ಸಿದ್ಧಾರ್ಥನಿಗೆ ಕೈಗಳನ್ನು ಮುಗಿಯುತ್ತಾ, ನಿಮ್ಮ ಉದ್ದೇಶ ಸಾಧನೆಯ ನಂತರ ನನ್ನ ಅರಮನೆಗೆ ದಯಮಾಡಿಸಿ, ನೀವು ಕಂಡ ಬೆಳಕನ್ನು ನನಗೂ ತೋರಿಸಿ ಉದ್ಧರಿಸಿ ಎಂದು ಪ್ರಾರ್ಥಿಸಿ ಬಂದ ಹಾದಿಯಲ್ಲೇ ಹಿಂತಿರುಗಿದನು. ಸಿದ್ಧಾರ್ಥ ಅನ್ನ ಪಾನಗಳಿಲ್ಲದೆ ದೀರ್ಘಕಾಲ ಧ್ಯಾನದಲ್ಲಿ ತೊಡಗಿದನಾದರೂ ಚಿತ್ತದಲ್ಲಿ ಅವನು ಅರಸುತ್ತಿದ್ದ ಸತ್ಯದ ಬೆಳಕು ಗೋಚರಿಸಲಿಲ್ಲ. ನಂತರ ಅಲಾರ್ಕಲಂ ಎಂಬ ಇನ್ನೋರ್ವ ಸಂತನ ಶಾಲೆಯಲ್ಲಿ ಅತ್ಯಂತ ಕಠಿಣವಾದ ವಿಧಿ ನಿಷೇಧಗಳನ್ನು ಅನುಸರಿಸುತ್ತಾ ಧಾರ್ಮಿಕ ಗ್ರಂಥಗಳ ಅಧ್ಯಯನವನ್ನು ಮಾಡಿದನು. ಆದರೂ ಆ ಬೆಳಕು ನಿಲುಕಲಿಲ್ಲ. ಉದ್ದಕ್ ಎಂಬ ಇನ್ನೋರ್ವ ಮುನಿಯ ಆಸರೆಯಲ್ಲಿ ಮಂತ್ರಗಳನ್ನು ಉಚ್ಚರಿಸಲು ಕಲಿತರು. ಭಿಕ್ಷಾಟನೆಯ ಸಮಯದಲ್ಲಿ ತಾನು ತನ್ನ ಸಂಗಡಿಗರಿಗಿಂತ ಹೆಚ್ಚು ಭಿಕ್ಷೆಯನ್ನು ಪಡೆಯುತ್ತಿರುವುದು ಅರಿವಿಗೆ ಬಂದಿತು. ತಾನು ಸ್ಫುರದ್ರೂಪಿಯಾಗಿದ್ದು ಹೆಂಗಳೆಯರ ಆಕರ್ಷಣೆಗೆ ಕೇಂದ್ರವಾಗುತ್ತಿರುವುದು ಸಿದ್ಧಾರ್ಥನಿಗೆ ಸೂಕ್ಷ್ಮವಾಗಿ ತಿಳಿಯಿತು. ಸಿದ್ಧಾರ್ಥನನ್ನು ಸಹಚರರು ಗೌತಮನೆಂದು ಕರೆಯುತ್ತಿದ್ದರು. ಕಾರಣ ತಿಳಿಯದಾದರೂ ಹೊಸ ದಿನಚರಿಯಂತೆ ಹೊಸ ಹೆಸರನ್ನೂ ಸಿದ್ಧಾರ್ಥನು ಸ್ವೀಕರಿಸಿದನು. ಕೆಲಕಾಲದ ನಂತರ ಸಿದ್ಧಾರ್ಥನು ಇತರ ಐವರು ಸಾಧುಗಳೂ ಉದ್ದಕ ರಾಮಪುತ್ರನ ಶಾಲೆಯಿಂದ ನಿರ್ಗಮಿಸಿದರು. Thank you friends, thank you for watching this video.